ಸ್ನೇಹಿತರೆ, ಅದು ಸಮುದ್ರವೇ ಆಗಿರಲಿ ನದಿಯೇ ಆಗಿರಲಿ, ಈ ವ್ಯಕ್ತಿ ಅಲ್ಲಿದ್ದಾರೆ ಅಂದ್ರೆ ಸಾಕು, ಯಾವುದೋ ಮಹತ್ ಕಾರ್ಯವನ್ನ ಮಾಡೋಕೆ ಬಂದಿದ್ದಾರೆ ಅಂತಲೇ ಅರ್ಥ. ನೀರಿನಲ್ಲಿ ಬಿದ್ದಂತಹ ಅದೆಷ್ಟೋ ಜನರನ್ನ ಮೇಲೆತ್ತಿ ಶವ ಸಂಸ್ಕಾರ ಮಾಡಿದಂತಹ ಪುಣ್ಯಾತ್ಮ ಇವರು. ತಮ್ಮ ಮನೆಯಲ್ಲಿಯೇ ಕಿತ್ತು ತಿನ್ನುವಂತಹ ಬಡತನವಿದ್ರೂ ಯಾರ ಬಳಿಯಲ್ಲಿಯೂ ಹಣವನ್ನು ತೆಗೆದುಕೊಳ್ಳದೆ ಸಮಾಜ ಸೇವೆಗೆ ಟೊಂಕ ಕಟ್ಟಿ ನಿಂತಹ ಮಹಾನ್ ವ್ಯಕ್ತಿ ಇವರು. ಕರಾವಳಿ ಜನರ ಪಾಲಿಗೆ ಸಾಕ್ಷಾತ್ ಪರಮೇಶ್ವರನ ರೂಪದಲ್ಲಿ ಕಾಣ್ತಾ ಇರುವಂತಹ ಜೀವರಕ್ಷಕ. ಓದಿದ್ದು ಎಂಟನೇ ತರಗತಿಯಾದರೂ ಇವರು ಮಾಡುವಂತಹ ಕೆಲಸಗಳಿಗೆ ಬೆಲೆ ಕಟ್ಟೋಕೆ ಸಾಧ್ಯವೇ ಇಲ್ಲ. ಒಂದು ಸಾವಿರಕ್ಕೂ ಹೆಚ್ಚು ಶವಗಳನ್ನ ನೀರಿನಿಂದ ಹೊರತೆಗೆದ ಈ ಸಾಹಸಿಯ ಹೆಸರು Eshwar Malpe. ಅವರ ಜೀವನದ ಕುರಿತು ನಿಮಗೆ ತಿಳಿಸುವಂತಹ ಸಣ್ಣ ಪ್ರಯತ್ನ ನಮ್ಮದು. ಮೀನುಗಾರಿಕೆಯನ್ನೇ ನಂಬಿ ಜೀವನವನ್ನ ನಡೆಸ್ತಾ ಇರುವಂತಹ Eshwar Malpe ಅವರು ಚಿಕ್ಕ ವಯಸ್ಸಿನಿಂದಲೂ ಸೈನಿಕನಾಗಬೇಕು ಅಂತ ಆಸೆಯನ್ನ ಹೊಂದಿದ್ರು. ಆದರೆ ಮನೆಯ ಪರಿಸ್ಥಿತಿಯಿಂದಾಗಿ ಇವರಿಗೆ ಸೈನ್ಯವನ್ನ ಸೇರೋಕೆ ಆಗ್ಲೇ ಇಲ್ಲ. ಅದು ಅಲ್ಲದೆ ಮದುವೆಯಾದ ಮೇಲೆ ಇವರಿಗೆ ಮೂರು ಜನ ಅಂಗವಿಕಲ ಮಕ್ಕಳು ಹುಟ್ಟಿದ್ರು. ಆ ಮಕ್ಕಳ ಅವಸ್ಥೆಯನ್ನ ಕಂಡಂತಹ ಈಶ್ವರ್ ಅವರು ಈ ಸಮಾಜಕ್ಕೆ ಏನಾದರೂ ಸೇವೆಯನ್ನ ನೀಡಬೇಕು, ಆ ಮೂಲಕವಾದರೂ ದೇವರು ನನ್ನ ಮಕ್ಕಳಿಗೆ ಒಳ್ಳೆಯದನ್ನ ಮಾಡ್ಬೋದು ಅನ್ನುವಂತಹ ನಂಬಿಕೆಯಲ್ಲಿ ನೀರಿನಾಳದಲ್ಲಿ ಮುಳುಗಿ ಸತ್ತವರ ಶವವನ್ನ ಹೊರತೆಗೆಯುವಂತಹ ಕೆಲಸವನ್ನ ಮಾಡೋಕೆ ಮುಂದಾಗ್ತಾರೆ. ಅದು ಅಲ್ಲದೆ ಇವರ ಹಿರಿಯ ಮಗ ಸತ್ತು ಹೋದ ನಂತರ ಆ ಮಗನ ನೆನಪಿಗೋಸ್ಕರ ತಾವು ದುಡಿದಂತಹ ಹಣದಲ್ಲಿ ಆಂಬ್ಯುಲೆನ್ಸ್ ಅನ್ನ ಖರೀದಿಸಿ ಅದರಲ್ಲಿ ಉಚಿತವಾಗಿ ಶವವನ್ನ ಸಾಗಣೆ ಹಾಗೆಯೇ ರೋಗಿಗಳನ್ನ ಆಸ್ಪತ್ರೆಗೆ ಸೇರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರ ಮನೆಯ ಪರಿಸ್ಥಿತಿಯನ್ನ ನೋಡಿದ್ರೆ ಕರುಳು ಕಿವಿಚಿ ಬರುತ್ತೆ. ಆದ್ರೂ ಈಶ್ವರ್ ಅವರು ಎಲ್ಲಿಯೂ ತಮ್ಮ ಕಷ್ಟಗಳನ್ನ ಹೇಳಿಕೊಳ್ಳದೆ ತಮ್ಮ ತಂಡವನ್ನ ಕಟ್ಟಿ ಇದುವರೆಗೂ ಸಾವಿರಾರು ಶವಗಳನ್ನ ನೀರಿನಿಂದ ಹೊರತೆಗೆಯುವಂತಹ ಮಹತ್ ಕಾರ್ಯವನ್ನ ಮಾಡಿದ್ದಾರೆ. ಕೇವಲ ಶವಗಳನ್ನ ಮಾತ್ರವಲ್ಲ, ನೀರಿನಲ್ಲಿ ಬಿದ್ದಂತಹ ಮೊಬೈಲ್, ಬಂಗಾರ, ದ್ವಿಚಕ್ರ ವಾಹನ, ಲಾರಿ ಸೇರಿದಂತೆ ಹಲವಾರು ವಸ್ತುಗಳನ್ನ ನೀರಿನಿಂದ ಹೊರತೆಗೆಯುವಂತಹ ಸಾಹಸಗಳನ್ನ ಮಾಡಿದ್ದಾರೆ. ಇಲ್ಲಿಯವರೆಗೂ ಮುನ್ನೂರಕ್ಕೂ ಅಧಿಕ ಮೊಬೈಲ್ ಫೋನ್, ನೂರಕ್ಕೂ ಅಧಿಕ ದ್ವಿಚಕ್ರ ವಾಹನಗಳನ್ನ ನೀರಿನಿಂದ ಹೊರತೆಗೆದಿದ್ದಾರೆ. ನೀರಿನಲ್ಲಿ ದೊರೆತಂತಹ ಅನಾಥ ಶವಗಳಿಗೆ ಇವರೇ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಕೇವಲ ನೀರಿನಲ್ಲಿ ಮುಳುಗಿ ಸತ್ತವರನ್ನ ಮಾತ್ರವಲ್ಲ, ಸಮುದ್ರದ ನೀರಿನಲ್ಲಿ ಆಡಲು ಹೋಗಿ ಮುಳುಗಿ ಹೋಗುತ್ತಿದ್ದವರ ಪ್ರಾಣ ರಕ್ಷಣೆಯನ್ನು ಕೂಡ ಮಾಡಿದ್ದಾರೆ. ಲಾರಿಗಳನ್ನ ಹೊರತೆಗೆದಿದ್ದಾರೆ. ನೆರೆ ಪರಿಹಾರ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಇತ್ತೀಚೆಗಷ್ಟೇ ಕಾಳಿ ನದಿಯಲ್ಲಿ ಮುಳುಗಿ ಹೋದ ಲಾರಿಯನ್ನ ಹೊರತೆಗೆದಿದ್ದಾರೆ. ಶಿರೂರಿನ ಗುಡ್ಡ ಕುಸಿತದಲ್ಲಿ ಸತ್ತು ಹೋದವರ ಪತ್ತೆಗಾಗಿಯೂ Eshwar Malpe ಅವರು ತಮ್ಮ ಪ್ರಾಣದ ಹಂಗನ್ನ ತೊರೆದು ಕಾರ್ಯನಿರ್ವಹಿಸಿದ್ದಾರೆ. ನಿಜಕ್ಕೂ ಇವರು ಮಾಡಿರುವಂತಹ ನಿಸ್ವಾರ್ಥ ಸೇವೆಯ ಬಗ್ಗೆ ಹೇಳ್ತಾ ಹೋದ್ರೆ ಅದು ಮುಗಿಯೋದೇ ಇಲ್ಲ. ಈ ಕಲಿಯುಗದಲ್ಲಿಯೂ ತಮ್ಮ ಮನೆಯ ಪರಿಸ್ಥಿತಿಯೇ ಕಷ್ಟದಲ್ಲಿದ್ದರೂ ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರುವ Eshwar Malpe ಅವರು ಕಲಿಯುಗದ ದೇವರೇ ಸರಿ. ಅಂದಹಾಗೆ ನಿಸ್ವಾರ್ಥ ಸೇವೆಯನ್ನ ಮಾಡ್ತಾ ಇರುವಂತಹ Eshwar Malpe ಅವರಿಗೆ ಸರ್ಕಾರವೇನಾದ್ರೂ ಒಂದು ಉದ್ಯೋಗವನ್ನ ಕೊಡಬೇಕು. ಯಾಕಂದ್ರೆ ಇಡೀ ಕುಟುಂಬ ಇವರನ್ನೇ ನಂಬಿ ಬದುಕ್ತಾ ಇದೆ. ಇವರು ಮಾಡ್ತಾ ಇರೋದು ಕೂಡ ತುಂಬಾ ಅಪಾಯಕಾರಿಯಾದಂತಹ ಕೆಲಸ. ಭಗವಂತ ಇವರ ಕುಟುಂಬಕ್ಕೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಲಿ. Eshwar Malpe ಅವರನ್ನ ಈ ಸಮಾಜ ಗುರುತಿಸಿ ಅವರಿಗೆ ಸಹಾಯವನ್ನ ಮಾಡಲಿ ಅನ್ನೋದೇ ನಮ್ಮ ಹಾರೈಕೆ ಕೂಡ.
Eshwar Malpe ಅವರ ಕಾರ್ಯದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.